ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಅನ್ನವೂ ಶಿವ ಜ್ಞಾನವೂ ಶಿವ, ಅನ್ನದಾನವ ತಾ ಶಿವ, ಅನ್ನದಾನವ ದಾನಗೈಯುತ ಮಹಾದಾನಿ ಎನಿಸಿದ ಮುರುಡಗಿರಿ ಅನ್ನದಾನೇಶ್ವರಿಗೆ ಶರಣು ಶರಣಾರ್ಥಿಗಳು. ಸರ್ ಸಿದ್ದಪ್ಪ ಕಂಬಳಿ ಪ್ರತಿಷ್ಠಾನ ಧಾರವಾಡ ಹಾಗೂ ಸರ್ ಸಿದ್ದಪ್ಪ ಕಂಬಳಿ ಮೂರ್ತಿ ನಿರ್ಮಾಣ ಸಮಿತಿ ಮುಂಡರಗಿ ಇವರ ಸಹಯೋಗದಲ್ಲಿ ಸರ್ ಸಿದ್ದಪ್ಪ ಕಂಬಳಿ ಕಂಚಿನ ಮೂರ್ತಿ ಲೋಕಾರ್ಪಣೆ ಈ ಒಂದು ಕಾರ್ಯಕ್ರಮಕ್ಕೆ ಸರ್ವ ಅತಿಥಿ ಮಹೋದಯರು ಪೂಜ್ಯರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನಾ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗುವುದು. ಪ್ರಾರ್ಥನಾ ಗೀತೆಯನ್ನು ಜೈ ಶ್ರೀರಾಮ್ ಮೆಲೋಡಿಯಸ್ನ ಶ್ರೀಮತಿ ಲತಾ ಫಕೀರೇಶ್ ಇಟ್ಗಿ ಅವರು ಪ್ರಾರ್ಥನಾ ಗೀತೆಯನ್ನು ಸಾದರಪಡಿಸಬೇಕೆಂದು ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ.
ವಿದ್ಯಾರ್ಥಿಗಳನ್ನು ಮತ್ತು ಎಲ್ಲ ಈ ಟ್ರಸ್ಟ್ ಎರಡೂ ಕಮಿಟಿಯ ಪದಾಧಿಕಾರಿಗಳನ್ನು ಸರ್ವರನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸನ್ಮಿತ್ರರನ್ನ, ಕೋಟೆ ಭಾಗದ ಗುರು ಹಿರಿಯರನ್ನ, ಸ್ಥಳೀಯ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳನ್ನ ಎಲ್ಲರನ್ನೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕರಬೆಲ್ಲದ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳನ್ನು ಸಹ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಕಾರ್ಯಕ್ರಮಕ್ಕೆ ವಿರಾಮ ನೀಡ್ತಾ ಇದ್ದೇನೆ.
ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಶಾಸಕರು ರೋಣ ವಿಧಾನಸಭಾ ಕ್ಷೇತ್ರ ಅವರು ಕೂಡ ಭಾಗವಹಿಸಿದ್ದಾರೆ. ಎಲ್ಲ ಅತಿಥಿ ಮಹೋದಯರು ಕೂಡ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಸರ್ ಸಿದ್ದಪ್ಪ ಕಂಬಳಿಯವರ ಕಂಚಿನ ಮೂರ್ತಿಯ ಲೋಕಾರ್ಪಣೆ ಕಾರ್ಯಕ್ರಮ ಉದ್ಘಾಟನೆ ಈಗ ವಿದ್ಯುಕ್ತವಾಗಿ ಇದು ಚಾಲನೆಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ
ನೌಕರಿ ಕೊಡಿಸಿದ್ರು ಅಂಥೇಳಿ ಅವರು ಆ ಮೂರ್ತಿಯನ್ನು ಮಾಡಿಸೋದಕ್ಕೆ ಸ್ವಲ್ಪ ಹಣ ಕೊಟ್ಟಿದ್ದರು. ಕಡಿಮೆ ಆದದ್ದನ್ನು ಮಠದಿಂದ ಹಾಕಿ ಪೂರ್ಣಗೊಳಿಸಿದಾಗ ಅವಾಗ ನಮ್ಮ ವಾಯನಗೌಡರವರು ಪುರಸಭೆಯ ಒಂದು ಅಧ್ಯಕ್ಷರಾಗಿದ್ದ ಕಾಲಕ್ಕೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ರು. ಸರ್ ಸಿದ್ದಪ್ಪ ಕಂಬಳಿಯವರು ನಿಜವಾಗಲೂ ನಮ್ಮ ದೇಶದ ಒಬ್ಬ ಮಹಾನ್ ನಾಯಕರು. ಅವರು ಆ ಕಾಲದಲ್ಲಿ ಮಾಡಿದಂಥ ಅಪಾರವಾದಂಥ ಕೆಲಸ ನಿಜವಾಗಲೂ ಕೂಡ ಅವರ ವ್ಯಕ್ತಿತ್ವವನ್ನು ರೂಪಿಸ್ತಿದೆ. ಅವರು 7 ಖಾತೆಯ ಮಂತ್ರಿಗಳಾಗಿ, ಒಂದಲ್ಲ 7 ಖಾತೆಗಳಲ್ಲಿ ತಮ್ಮ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಒಮ್ಮೆ ಒಂದು ಸಂದರ್ಭದಲ್ಲಿ ಘಟನೆ ಹಿಂಗೆ ನಡೀತು. ಒಬ್ಬ ವ್ಯಕ್ತಿ ಅವರಿಗೆ ಕೆಲಸ ಬೇಕು ಅಂತ ಹೇಳಿ ಬಯಸಿದ್ದ. ಆ ಕಾಲದೊಳಗೆ 2 ಲಕ್ಷ ರೂಪಾಯಿಗಳನ್ನು ತಂದು ಅವ್ರ ಮುಂದಿಟ್ಟರೆ ಅವರು ನೋಡಿದರು. ನೋಡಿ ಅವನಿಗೆ ಇವನಿಗೆ ಕಾಯಮಾಗಿ ಇವನ ಜೀವನದಲ್ಲಿ ಯಾವ ಉದ್ಯೋಗವನ್ನು ಕೊಡಬಾರ್ದು ಅಂತ ಶರ ಬರೆದ್ರಂತ. ಇಂಥ ಒಬ್ಬ ನ್ಯಾಯನಿಷ್ಠರ ದಾಕ್ಷಿಣ್ಯ ಪರನಾನಲ್ಲ ಅಂತ ಬಸವಣ್ಣವ್ರು ಹೇಳಿದಂಗೆ ಸರ್ ಸಿದ್ದಪ್ಪ ಕಂಬಳಿಯವರು ಅಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಅವರು ನಮ್ಮ ಮಠದ ಬಗ್ಗೆಯೂ ಕೂಡ ಅಪಾರವಾದಂಥ ಗೌರವವನ್ನು ಹೊಂದಿದಂಥವರು. ಅವರಿಗೆ ಮಂತ್ರಿ ಆದಾಗ ಮುಂಡರಗಿ ನಗರಕ್ಕೆ ಇಲ್ಲಿ ಮಠಕ್ಕೆ ಕರೆಸಿ ಅವರನ್ನು ಗೌರವಿಸಿದಂಥ ಇತಿಹಾಸ ನಮ್ಮ ಮಠಕ್ಕೆ, ನಿಮ್ಮ ಮುಂಡರಗಿ ನಗರಕ್ಕೆ ಇದೆ ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಇಂಥ ಕಂಬಳಿಯವರು ಮತ್ತು ಅಷ್ಟೇ ಅಲ್ಲ, ಮತ್ತು ನಮ್ಮ ಗುರುಗಳಿಗೆ ಕಾಯಮಾಗಿ ಕೋರ್ಟಿಗೆ ಹಾಜರಾಗಬಾರ್ದು, ಕೋರ್ಟ್ ಎಕ್ಸಾಮ್ಷನ್ ಕೊಡಬೇಕು ಅಂಥೇಳಿ ಅದಕ್ಕೆ ಅವರು ಕೂಡ ಅದಕ್ಕೆ ಅರ್ಜಿ ಕೊಟ್ಟು ಅದನ್ನು ಅನುಕೂಲ ಮಾಡಿದಂಥ ವ್ಯಕ್ತಿಗಳು ಕೂಡ ಅವರಾಗಿದ್ದರು ಅಂತ ಹೇಳಬೇಕು. ಈ ರೀತಿಯಲ್ಲಿ ಇಂಥ ಸಿದ್ದಪ್ಪ ಕಂಬಳಿಯವರ ಮೂರ್ತಿ ಅನಾವರಣಗೊಳ್ತಿದೆ ಅಂತ ಹೇಳಿದಾಗ ನಿಜವಾಗಲೂ ಕೂಡ ಅದನ್ನು ನಮ್ಮ ಕಂಬಿಯವರು ಅವರೆಲ್ಲ ಏನು ಹೊಸ ಸಮಿತಿ ಇದೆ, ಅವರು ಯಾವ ಕಂಚಿನ ಮೂರ್ತಿಗೆ ಅದು ಅವಕಾಶ ಮಾಡಿಕೊಟ್ಟು ಅದನ್ನು ಒಳ್ಳೆಯ ಒಂದು ಕೆಲಸವನ್ನು ಮಾಡಿದ್ದಾರೆ ಪುರಸಭೆಯಲ್ಲಿ. ಮತ್ತು ಅದರಲ್ಲಿ ಮುಂಡರಗಿ ಭಾಗಕ್ಕೆ ಯಾವ ಕೋಟೆ ಭಾಗ ಮುಖ್ಯವಾದಂಥ ಭಾಗ, ಅಲ್ಲಿ ಈ ಸ್ಥಾಪನೆ ಆದದ್ದು ಅದು ಕೂಡ ಬಹಳ ವಿಶಿಷ್ಟವಾದದ್ದು. ಮತ್ತು ಈ ಕಾರ್ಯಕ್ರಮ ಇನ್ನು ನಡೀತಿದೆ, ಎಲ್ಲ ಹಿರಿಯರು ಮಾತನಾಡ್ತಾರೆ. ನಮಗೆ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಕಾರ್ಯಕ್ರಮ, ಆಮೇಲೆ ಮತ್ತು ಶಿಕ್ಷಕರ ಒಂದು ದಿನಾಚರಣೆ ಕಾರ್ಯಕ್ರಮದ ಭಾಗಿಗಳಾಗಬೇಕಾಗಿದ್ದರಿಂದ ಎಲ್ಲರಿಗೂ ಕೂಡ ಆ ಗುರು ಅನ್ನದಾನೇಶ ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಮತ್ತು ಸಾಯಂಕಾಲ ಗುರುಕುಮಾರ ಶಿವಯೋಗಿಗಳವರ ಒಂದು ಜಯಂತಿ ಶತಮಾನೋತ್ಸವದಲ್ಲಿ ಕೂಡ ನೀವೆಲ್ಲ ಭಾಗಿಗಳಾಗಬೇಕು ಅಂತ ಹಾರೈಸಿ ನಮ್ಮೆರಡು ಮಾತನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ಮಂಗಲವಾಗಲಿ.
ಶಿವಶರಣ ಕಲ್ಮ ಶೆಟ್ಟರು ಆಯಿತು, ಒಂದು ಸಲ ಮುಂಡ್ರಿಗೊಳಗೊಂದು ಕಾರ್ಯಕ್ರಮ ಮಾಡೋಣ ಅಂತ ತಿಳ್ಕೊಂಡು ನಮ್ಮ ಜವಳಿಯವ್ರು ಹಿಡ್ಕೊಂಡು ಅವ್ರ ಕಾಲೇಜಿನೊಳಗೊಂದು ಉಪನ್ಯಾಸ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಬಂದಂಥವ್ರು. ಆ ವೇಳೆಗೆ ಬಂದಾಗ ಈ ಸರ್ಕಲ್ನ ಮೂರ್ತಿ ಐತಂದ್ರೆ ಅದನ್ನು ಕೂಡ ವೀಕ್ಷಣೆ ಮಾಡಕ್ಕೆ ಬಂದ್ವಿ ನಾವು. ಬಂದಂಥ ಸಂದರ್ಭದೊಳಗೆ ಇಲ್ಲಿದ್ದಂಥ ಲಕ್ಕುಂಡಿಯಲ್ಲಿ ಅವರ ಅಕ್ಕನವ್ರ ಮನೆಯಲ್ಲಿದ್ದು ಕಲಿತು ದೊಡ್ಡ ವ್ಯಕ್ತಿ ಆದಂಥ ಸರ್ ಸಿದ್ದಪ್ಪ ಕಂಬಳಿಯವ್ರ ಮೂರ್ತಿ ಇಲ್ಲೆಲ್ಲ ಟೀಚರ್ಸ್ ರೊಕ್ಕ ಕೂಡಿಸಿ ಮಾಡ್ಯಾರ ಅಂತ ತಿಳ್ಕೊಂಡು ಅದರ ತೋಟದ ಸ್ವಾಮಿಗಳು ಮತ್ತೆಲ್ಲರೂ ಅವಾಗ ನಮ್ಮ ವಾಯನಗೌಡರಿಗೆ ಜವಾಬ್ದಾರಿ ಕೊಟ್ಟು ಈ ಸರ್ಕಲ್ನಲ್ಲಿ ಕುಂಡ್ರಿಸ್ಬೇಕಂತ ಅವರೇ ಇಂಟ್ರೆಸ್ಟ್ ತೊಗೊಂಡ್ರು. ವಾಯನಗೌಡ್ರವರ ಇಲ್ಲ ಗುರೂಜಿ ನಾನು ಇದನ್ನು ಜವಾಬ್ದಾರಿ ತೊಗೊಂಡು ಮಾಡ್ತೀನಿ ಅಂತ ತಿಳ್ಕೊಂಡು ಆವಾಗ ವಾಯನಗೌಡ ಪುರಸಭೆ ಅಧ್ಯಕ್ಷ ಇದ್ದಾಗ ಈ ಒಂದು ಒಳ್ಳೆಯ ಉತ್ತಮವಂತ ವೃತ್ತಕ್ಕೆ ನಾಮಕರಣ ಮಾಡಿ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತು ಅವರು ಮುಂದಾಳತ್ವ ವಹಿಸಿ ಅವತ್ತು ಮಾಡಿದಂಥ ಕೆಲಸ.
ಈಗೇನು ನಮ್ಮ ಸುಪ್ರಸಿದ್ಧ ಕರ್ನಾಟಕ ಕಾಲೇಜ್ ಇದೆ, ಆ ಕರ್ನಾಟಕ ಕಾಲೇಜ್ ಇಲ್ಲಿ ಧಾರವಾಡದಲ್ಲಿ ಸ್ಥಾಪನೆ ಆಗಬೇಕಾದ್ರೂ ಸರ್ ಸಿದ್ದಪ್ಪ ಅವರ ಕಂಬಳಿಯವರೇ ಕಾರಣ ಅನ್ನೋ ಮಾತು ಇವತ್ತು ನಾವೆಲ್ಲರೂ ಬಹಳ ವಿಶ್ವಾಸದಿಂದ ಹೇಳಬೇಕಾಗತ್ತೆ. ಅಂಥವ್ರು ಯಾಕಂದ್ರೆ ಅಲ್ಲಿ ಪುಣಾದಾಗ ಮತ್ತೊಂದು ಬೇರೆ ಕಡೆ ಈ ಕಾಲೇಜ್ಗಳನ್ನು ಮಾಡ್ತಕ್ಕಂಥ ಒಂದು 3 ಕಾಲೇಜ್ ಮಾಡಕತ್ತಿದ್ರು ಅವ್ರು. ಅವಾಗ ಅವನ್ನ ಅದ್ರಾಗ 2 ಕಾಲೇಜ್ ಅಷ್ಟೇ ಅಲ್ಲಿ ಇಟ್ಟು ಒಂದು ಧಾರವಾಡಕ್ಕೆ ತಂದ್ರು ಅವ್ರು. ಹಂಗನ ನಮ್ಮ ಕರ್ನಾಟಕ ಯೂನಿವರ್ಸಿಟಿನೂ ಕೂಡ ಅವರ ಪ್ರಯತ್ನ.
ಕೃಷ್ಣ ಅವರು ಹೊರಟಾಗ ಅವರು ಹೇಳಿದರು, ಕೃಷ್ಣ ಅವರೇ ನೀವು ನಿಲ್ಲಬೇಕು, ಸರ್ವಾಧ್ಯಕ್ಷರ ಭಾಷಣ ಕೇಳಿನೇ ಹೋಗಬೇಕು, ಅಂದಾಗ ಮಾತ್ರ ನೀವು ಕರ್ನಾಟಕವನ್ನು ಕನ್ನಡವನ್ನು ರಕ್ಷಣೆ ಮಾಡ್ತಕ್ಕಂಥವರು, ಅದನ್ನು ಬೆಳೆಸ್ತಕ್ಕಂಥವ್ರು. ನಡುವೆ ಬಂದು ಕಾಟಾಚಾರ್ಯಕ್ಕೆ ಉದ್ಘಾಟನೆ ಮಾಡಿ ಹೋಗುವುದಾದರೆ ನೀವು ಬರ್ತಕ್ಕದ್ದೆಲ್ಲ ಬರಬಾರ್ದಾಗಿತ್ತು ಅಂತ ಹೇಳಿದರು ಅವರು. ಆವಾಗ ಕೃಷ್ಣ ಅವರು ಸುಮ್ಮನೆ ಕೂತರು. ಅದೇ ರೀತಿಯಲ್ಲಿ ಕಂಬಳಿಯವರನ್ನು ಗಾಂಧೀಜಿಯವರು 1921ರಲ್ಲಿ ಹುಬ್ಬಳ್ಳಿಗೆ ಬಂದಿದ್ದರು. ಅಸಹಕಾರ ಚಳವಳಿ ಮಾಡ್ತಾ ಇದ್ದೇವೆ, ಅದಕ್ಕೆ ಪ್ರಚಾರಕ್ಕೆ ಬಂದಿದ್ದರು ಅವರು. ಬಂದು ಹುಬ್ಬಳ್ಳಿಯಲ್ಲಿ ವಾಸ್ತವ್ಯ ಮಾಡಿದಾಗ ಅಂದಿನ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಕೌಲಂಗಡಿ ಅಂತಕ್ಕಂಥವ್ರನ್ನು ಕರೆದು, ಹುಬ್ಬಳ್ಳಿಯಲ್ಲಿ ಒಬ್ಬ ಮಹತ್ವದ ವ್ಯಕ್ತಿ ಇದ್ದಾರೆ, ಅವರಿಗೆ ನಾನು ಭೇಟಿಯಾಗಬೇಕಾಗಿದೆ, ಅವರನ್ನು ಕಾಣಬೇಕಾಗಿದೆ, ದಯವಿಟ್ಟು ಅವರನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿದರು. ಆವಾಗ ಕೋಲಂಗಡಿಯವರು ಬಾರ್ ಕೌನ್ಸಿಲಿಗೆ ಬಂದರು.
ಈ ಒಂದು ಕಾರ್ಯಕ್ರಮಕ್ಕೆ ಜೆ ಎಸ್ ಪಾಟೀಲ್ ಸಾಹೇಬರಿಗೆ ಬರಬೇಕಂದಾಗ, ಏ ಸರ್ ಸಿದ್ದಪ್ಪ ಕಂಬಳಿ ಅವರು ಈ ಕಾರ್ಯಕ್ರಮಕ್ಕೆ ನಾನು ಎಂದೂ ತಪ್ಪಿಸೋದಿಲ್ಲ, ಈ ಕಾರ್ಯಕ್ರಮಕ್ಕೆ ಬಂದು ನಾನು ಭಾಗವಹಿಸ್ತೀನಿ ಅಂತ ಕೂಡ ಹೇಳಿದಂತ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ
Hello hello hello.
Shri ಪಾಂಡೂರವರು ಕಂಬಳಿ ಅವರು ಮಾಡಿ ಸರ್ ಸಿದ್ದಪ್ಪ ಕಂಬಳಿಯವರ ಮೂಲಕರ್ತರು ಸ್ವಾಮಿ ವಾಯನಗೌಡರು ಆ ಮಹನೀಯರಿಗೆ ಈಗ ಪೂಜೆಯಿಂದ ಸ್ಥಾನ ಜರುಗ್ತಾ ಇದೆ.